ಮುಟ್ಟಿ ಆವುದು ಧನವೆಂಬೆ ಆವುದು ಗಿಡದನ್ನೇ ತಾಳ ಸಂಪಟಕ್ಕೆ ಬಾರದ ಧನ ಅರ್ಪಿಸ ಹೋದರೆ ಅರ್ಪಣ ಮುಂದೆಲ್ಲ ಗಮನ ನಿರ್ಗಮನವಾಯಿತು. ಈ ಉಭಯ ಭೇದವು ನರಿಯನಾಗಿ ಜಂಗಮವೇ ಲಿಂಗ ಕೂಡಲ ಸಂಗಮ ದೇವ. ವಿಶ್ವಸಂತನಾಗಿರ್ತಕ್ಕಂಥ ಜಗಜ್ಯೋತಿ ಬಸವೇಶ್ವರರನ್ನ, ಕಾರಣಿಕ ಯುಗಪುರುಷ ಸಮಾಜದ ಉದ್ಧಾರಕನಾಗಿರ್ತಕ್ಕಂಥ ಹಾನಗಲ್ಲ ಗುರುಕುಮಾರೇಶ್ವರರನ್ನ, ಈ ಕ್ಷೇತ್ರದ ಅಧಿದೇವನಾಗಿರ್ತಕ್ಕಂಥ ಅಡವಿ ಸಿದ್ದೇಶ್ವರ ಮಹಾಶಿವಯೋಗಿಯನ್ನ ಮತ್ತು ಆರಾಧ್ಯ ಗುರುವಾಗಿರ್ತಕ್ಕಂಥ ಲಿಂಗೈಕ್ಯ ಚನ್ನಬಸವ ಮಹಾಶಿವಯೋಗಿಯನ್ನ ಮತ್ತು ಈ ಕ್ಷೇತ್ರದ ಲೀಲಾಮೂರ್ತಿಯಾಗಿರ್ತಕ್ಕಂಥ ಬಸವಲಿಂಗ ಮಹಾಶಿವಯೋಗಿಯನ್ನು ಹೃದಯದಲ್ಲಿ ಸ್ಮರಿಸಿ, ಮಠಾಧ್ಯಕ್ಷರಾಗಿರ್ತಕ್ಕಂಥ ಬಸವಲಿಂಗ ದೇಶಿಕರಲ್ಲಿ ಅನಂತ ಪ್ರಣಾಮ ಸಲ್ಲಿಸಿ, ಕಡೆಯ ಮಠದ ಮಠಾಧ್ಯಕ್ಷರಾಗಿರ್ತಕ್ಕಂಥ ಮಾಂತಲಿಂಗ ಶಿವಾಚಾರ್ಯ ಅನಂತ ಪ್ರಣಾಮ ಸಲ್ಲಿಸಿ, ಮಸ್ಕಿ ಗಚ್ಚಿನ ಮಠಾಧ್ಯಕ್ಷರಾಗಿರ್ತಕ್ಕಂಥ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳಲ್ಲಿ ಅನಂತ ಪ್ರಣಾಮ ಸಲ್ಲಿಸಿ, ನಾಡಿನ ಹೆಸರಾಂತ ಪ್ರವಚನಕಾರರಾಗಿರ್ತಕ್ಕಂಥ ಮಹಂತ ಮಹಾಸ್ವಾಮಿಗಳಲ್ಲಿ ಶರಣೆಂದು ಮತ್ತು ಕಲಾವೃಂದವೇ, ಈ ಉಟಕನೂರಿನ ಗ್ರಾಮದ ಸುತ್ತಮುತ್ತಲ ಗ್ರಾಮದ ಎಲ್ಲ ಸದ್ಭಕ್ತರದ್ದು ಇವತ್ತ ಉಟಕನೂರ ಶ್ರೀಮಠದಲ್ಲಿ ಬಸವ ಪುರಾಣ. ಇದು ಬಸವ ಪುರಾಣ ಅಂತಂದ್ರೆ ಏನಪ್ಪಾ ಅಂತಂದ್ರೆ, ಇದು ಅಪ್ಪನ ಪುರಾಣ, ಸಾಮಾನ್ಯವಾಗಿರ್ತಕ್ಕಂಥ ಪುರಾಣ ಅಲ್ಲ ಇದು. ಬಸವ ಅಂದ್ರೆ ಅಷ್ಟೇ ಸಾಕು, ನಮ್ಮ ಜೀವನ ಪಾವನ ಆಗ್ತಕ್ಕಂಥ ಯಾವ್ದಾದ್ರು ಪುರಾಣ ಅಂದ್ರೆ ಬಸವ. ಜೀವನ ಕಷ್ಟ ನಷ್ಟಗಳನ್ನ, ಜೀವನ ದುಃಖ ದುಮಾನಗಳನ್ನ, ಜೀವನದ ಎಲ್ಲವನ್ನು ನಿವಾರಣೆ ಮಾಡ್ತಕ್ಕಂಥ ಯಾವ್ದಾದ್ರು ಐತಂತಂದ್ರೆ ಬಸವನ. ನೀವೇ ರೈತಾಪಿ ಮಂದಿ ಇವತ್ತು ಯಾವ್ದಾದ್ರು ಒಂದು ಕಷ್ಟವನ್ನು ಬಂದಿದ್ದಾರೆ, ಯಾವ್ದಾದ್ರು ಇದು ಬಂದಿದ್ರೆ ಸ್ವಲ್ಪ ಏನು ವ್ಯತ್ಯಾಸ ಬಸವ ಬಸವ ಅಂತ.
ಆಡ ಮಕ್ಕಳ ಆದಿಯಾಗಿ ಬಸವ ಅಂತಕ್ಕಂಥ ಶಬ್ದ ಬೀಜ ತುಂಬಿರ್ತಕ್ಕಂಥ ಅವರಲ್ಲಿ ಅಂತ ಬಸವನ ಅಂತಕ್ಕಂಥ ಎಂಥ ಶಕ್ತಿ ಇದೆ. ಬಸವ ಮಹಾಗುರುವೇ ಶರಣಾಗು. ಬಸವ ಮಹಾಗುರುವೇ, ಸಾಮಾನ್ಯ ಗುರು ಅಲ್ಲ, ಮಹಾಗುರುವೇ ಶರಣಾಗು ಅಂತ ಅಪ್ಪನ ಪುರಾಣವನ್ನು ಅದರಲ್ಲಿ ನಮ್ಮ ಮೊದಲೆಲ್ಲ ಮಹಂತ ಸ್ವಾಮಿಗಳವರು ಅವರ ವಾಣಿಂದಲೇ ಕೇಳಬೇಕು ಬಸವ ಪುರಾಣವನ್ನು. ಅವರ ವಾಣಿಯಿಂದ ಬಸವ ಪುರಾಣವನ್ನು ಕೇಳಿದ್ರೆ ಮೈ ತುಂಬುತ್ತದೆ, ಮೈ ತುಂಬುತ್ತದೆ. ಆ ಬಸವ ಪುರಾಣ ಅವ್ರಿಗೆ ಮೈ ತುಂಬುತ್ತತಿ, ಕೇಳೋರಿಗೆ ಮೈ ತುಂಬುತ್ತತಿ. ಹಾಗೆ ಅಷ್ಟು ಮೈದುಂಬಿ ಮನಬಿಚ್ಚಿ ಹೇಳ್ತಕ್ಕಂಥ ಯಾರಾದ್ರು ಮೊದಲ ಮಹಾತ್ಮ ಅವರು. ಅಂಥವ್ರ ಬಾಯಿಂದಲೇ ಕೇಳಬೇಕದು. ಈ ಪುರಾಣ ಸಾಮಾನ್ಯವಾಗಿರ್ತಕ್ಕಂಥ ಪುರಾಣದಲ್ಲಿ ಹೇಳಿದ್ರಿ. ಈಗ ಎಲ್ಲ ಪುರಾಣವನ್ನ ಬೆನ್ನಿಗೆ ಕಟ್ಟಿಕೊಂಡು ಹೋದರು ಶರಣರು. ಆದರೆ ಬಸವ ಪುರಾಣ, ಅಪ್ಪನ ಪುರಾಣ ನೆತ್ತಿ ಮೇಲೆ ಇಟ್ಕೊಂಡು ಪುರಾಣವನ್ನ ಹೋಗ್ತಕ್ಕಂಥ ಪುರಾಣ ಯಾವುದು? ಅಪ್ಪನ ಪುರಾಣ, ಬಸವ ಪುರಾಣ. ಅಂತ ಶಕ್ತಿ ಬಸವ ಅಂದ್ರೆ ನಮಗೆಲ್ಲವೂ ಇರ್ತಕ್ಕಂಥ ಬಂದ ಕಷ್ಟಗಳು ನಿವಾರಣೆ ಆಗ್ತಕ್ಕಂಥದ್ದು ಬಸವ. ಅದನ್ನು ಅವರು ಇವತ್ತ ಅದರಲ್ಲಿ ಪೂಜ್ಯ ಮಾಸ್ತರ್ ಮಠಾಧ್ಯಕ್ಷರಾಗಿರ್ತಕ್ಕಂಥವ್ರು ಒಂದು ವಾರದ ಹಿಂದೆ ಒಳಬಳ್ಳಾರಿಗೆ ಬಂದರು. ಅಲಗೂರು ಭಕ್ತರು, ತಮ್ಮ ಇಲ್ಲಿ ಭಕ್ತರು ಕೂಡ್ಕೊಂಡು ಒಳಬಳ್ಳಾರಿಗೆ ಬಂದರು. ಬಂದು ಶ್ರೀಮಠದಲ್ಲಿ ಬಸವ ಪುರಾಣ ಹತ್ತತಿ, ತಮ್ಮಿಂದ ಉದ್ಘಾಟನೆ ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳಿದರು. ಹೇಳಿದ್ರೆ ನಾವು ಏನಪ್ಪ ದೊಡ್ಡ ಪುರಾಣ, ಅಪ್ಪನ ಪುರಾಣ ನಮ್ಮಿಂದ ಉದ್ಘಾಟನೆ ಮಾಡೋದು ನಮ್ಮ ಸಾಮಾನ್ಯ. ಅವನ ಪುರಾಣ ಉದ್ಘಾಟನೆ ಮಾಡ್ತಕ್ಕಂಥ ಶಕ್ತಿ ನಮ್ಮಲ್ಲಿ ಬಂದಿಲ್ಲ. ಆ ಶಕ್ತಿ ಕೂಡ ಅವನ ಆಶೀರ್ವಾದದಿಂದ ಆಗಬೇಕು ಹೊರತು ಮತ್ತೊಂದರಿಂದ ಏನೇನೂ ಆಗತಕ್ಕಂಥದ್ದಂತೆ ಅಂಥದನ್ನ ಬಂದು ಹೇಳಿದ್ರು. ಇಲ್ಲ, ನೀವೇ ಬರಬೇಕು ಅಂತಂದು. ಅವಾಗ ಆಯ್ತಲ್ರಪ್ಪ ಬರ್ತವೆ ಅಂತಂದು ಒಪ್ಕೊಂಡ್ವಿ. ಒಪ್ಕೊಂಡ್ವಿ. 3-4 ದಿವಸದ ಹಿಂದೆ ಚಿರುಗುಪ್ಪಿಯಲ್ಲಿ ಹೋದ್ವಿ ನಾವು. ಚಿರುಗುಪ್ಪಿಯಲ್ಲಿ ಭಕ್ತರ ಮಂದಿರದಲ್ಲಿ ಪೂಜೆ ಇತ್ತು. ಇವತ್ತು ಎಷ್ಟು ತೀವ್ರವಾಗಿ ಪೂಜಾ ಮುಗಿಸ್ಕೊಂಡು ಹೋಗಬೇಕಾದ್ರೂ ಅದು ಸ್ವಲ್ಪ ತಡವಾಯಿತು. ತಡವಾದರೂ ಕೂಡ ಏನಪ್ಪ ನಾವು ಎಷ್ಟು ನಮ್ದಿಂದ ತಡ ಆತಲ್ಲ ಬಸವ ಪುರಾಣ ಅಂತದ್ದು, ಎಷ್ಟು ನಾವು ತಪ್ಪು ಕೆಲಸ ಮಾಡಿವಿ ಇರತಕ್ಕಂಥದ್ದು.
ಅಪ್ಪನ ಪುರಾಣಕ್ಕೆ ನಾವು ತಡವಾಗಿ ಬಂದ್ವಲ್ಲ ನಾವು ಅನ್ನತಕ್ಕಂಥ ಮನಸ್ಸಿನಲ್ಲಿ ಒಂದು ಒಂದು ಇದು ದುಃಖ. ಆ ಬಸವನ ಪುರಾಣವನ್ನು ಕೇಳ್ತಕ್ಕಂಥದ್ದೇ ಭಾಗ್ಯ. 21 ದಿವಸಗಳ ಪರ್ಯಂತರವಾಗಿ ನೀವು ಬಸವ ಪುರಾಣವನ್ನು ನೀವು ಈ ನಾಡಿನ ಸುತ್ತ ನಾಡಿನವರೆಲ್ಲರೂ ಕೇಳಬೇಕಂದ್ರೆ ಇದು ಗಾಳಿ, ಸುಯೋಗದ ಗಾಳಿ. ಈ ಗಾಳಿ ಈ ಕಳ್ಕೊಳ್ಬೇಡ್ರಿ. ಇವಾಗ ಮಠದ ಶ್ರೀಗಳವರು ಈಗ ನೀವು ಒಂದು ಸುಯೋಗ ಗಾಳಿ ಬೀಸಿದ್ದಾರೆ, ಬೀಸಾಕತ್ಯಾರ. ಒಳ್ಳೆಯ ಗಾಳಿ, ಬಸವ ಪುರಾಣ ಅಂತಕ್ಕಂಥ ಒಳ್ಳೆಯ ಗಾಳಿ. ಅದನ್ನ ಅಪ್ಪನ ಪುರಾಣವನ್ನ ಅದು ಮಹಾಂತಪ್ಪನಿಂದ ಹೇಳ್ತಾರಂತಂದ್ರೆ ಅದು ಒಳ್ಳೆ ಅಮೃತವಾಣಿ, ಅದು ಅಕ್ಷರಿತವಾಣಿ. ಅಂಥವರ ಬಾಯಿಯಿಂದ ಕೇಳ್ತಕ್ಕಂಥ ಪುರಾಣ ಇದು. ಕೇಳಿದ್ರೆ ಕೇಳುವಾಗ ಮೈ ತುಂಬತತಿ, ಅವರು ಹೇಳುವಾಗ ಅವ್ರಿಗೆ ಮೈ ತುಂಬತತಿ, ಅವ್ರ ವಾಣಿಯಿಂದ ಬಂದಿರ್ತಕ್ಕ ವಿಚಾರಗಳನ್ನು ಕೇಳುವಾಗ ಎಲ್ಲರಿಗೂ ಮೈ ತುಂಬತಕ್ಕಂಥ ಮಾತು ಬಸವ ಪುರಾಣ. ಅದನ್ನು ನಾವು ಮೈದುಂಬಿ ಬೈದ ಮೈದುಂಬಿ ನಾವು ಕೇಳಬೇಕಂದ್ರೆ ಕೇಳಿದಾಗ ಮಾತ್ರ ನಮ್ಮಲ್ಲಿ ಬಂದಿರತಕ್ಕಂಥ ದುಃಖ, ದುಮ್ಮಾನ, ಕಷ್ಟ, ದುಃಖ ಎಲ್ಲವೂ ನಿವಾರಣೆ ಆಗ್ತಕ್ಕಂಥದ್ದು. ಅದನ್ನು ನೀವೆಲ್ಲರೂ ಈಗ ಬರೋ ಮುಂದೆ ಒಂದು 4 ಹನಿ ಮಳೆ ಉದುರ್ತು, ಮಳೆ ಉದುರ್ತು. ಉದುರ್ದ ಮಳೆ ಅಂದ್ರೆ ಏನು? ಪಾದೋದಕ. ಮಳೆ ಅಂದ್ರೆ ಏನು? ಪಾದೋದಕ. ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು, ಜಗತ್ತಿಗೆ ಬೇಕಾಗಿರ್ತಕ್ಕಂಥ ಮಳೆಗಾಯ. ಮಳೆ ಬೇಕು. ಮೇಘರಾಜ ಮಳೆಯನ್ನು, ಮಳೆ ಇಲ್ದಿದ್ರೆ ನಾವು ಏನೂ ಮಾಡೋಕ್ಕಾಗೋದಿಲ್ಲ. ಮಳೆ ಮೇಘದಿಂದ ಮಳೆ ಬಂತಂತಂದ್ರೆ ಮಳೆ ಅಂದರೆ ಪಾದೋದಕ, ಬೆಳೆ ಅಂದರೆ ಪಾದ ಪ್ರಸಾದ. ಇದು ಬಸವನ ತೀರ್ಥ. ಮಳೆ ಅಂದ್ರೆ ಬಸವನ ತೀರ್ಥ, ಬೆಳೆ ಅಂದ್ರೆ ಬಸವನ ಪ್ರಸಾದ. ಈ ಬಸವ ತೀರ್ಥ, ಬಸವ ಪ್ರಸಾದವನ್ನ ಯಾವನು ಮಿಂದು ಮಡಿ ಉಟ್ಟು ಹುಟ್ಟು ಪ್ರಸಾದ ಯಾವ ತಗೊಂಡ್ರೆ ನಾವು ದೇವರೇ ಪಾನವಾಗ್ತಕ್ಕಂಥದ್ದು. ಅಂಥದ್ದನ್ನ ಇವತ್ತ ಈ ನೆಲವನ್ನ ಮಳೆ ಬಂತು, ಮಳೆ ಬಂದ್ರೆ ಈ ನೆಲವನ್ನು ಪವಿತ್ರವಾಗಿ ಮಾಡ್ತಕ್ಕಂಥ ಮಳೆ. ನೀವು ಮಹಾ ತಪಸ್ವಿ ಆಗಿರ್ತಕ್ಕಂಥ ಬಸವ ಪುರಾಣವನ್ನ ಈ ನಾಡಿನಲ್ಲಿ ಹಚ್ಚಾಕತ್ತಾರ. ಈ ಭೂಮಿಯನ್ನ ಮಡಿ ಮಾಡೋಣ ಅಂತಕ್ಕಂಥ ಮೇಘರಾಜ ಮಳೆಯನ್ನು ಸುರಿತಾನೆ ಅಂತ ಮಳೆ ಸುರಿಸಿ ಎಲ್ಲರನ್ನೂ ಇದು ಮಾಡಿದಾನ. ಈ ಭವ್ಯವಾಗಿರ್ತಕ್ಕಂಥ ನಾವು ಬಹುದೇಶದಿಂದ ಬಂದಿದ್ವಿ. ಒಂದು ಸಲ ಜಾತ್ರೆಗೆ ಬಂದಿದ್ವಿ, ಒಂದ್ಸಲ ಪೂಜ್ಯ ಸ್ವಾಮಿ ಲಿಂಗೈಕ್ಯರ ದಿವಸ ಬಂದಿದ್ವಿ. ಅಲ್ಲಿಂದ ಇಲ್ಲಿವರೆಗೂ ನಾವು ಬಂದೇ ಇಲ್ಲ. ಭವ್ಯವಾಗಿರ್ತಕ್ಕಂಥ ಕಟ್ಟಡ, ಭವ್ಯವಾಗಿರ್ತಕ್ಕಂಥ ಇದನ್ನ ನೋಡಿ ನಾವು ಗಾಬರಿ ಆದ್ವಿ. ಏನಪ್ಪ ಇಷ್ಟು ಸುಂದರವಾಗಿರ್ತಕ್ಕಂಥ ಕಟ್ಟಡ ಆಗಿದೆ.
ಇಷ್ಟು ದಿನ ನಾವು ಅಕಸ್ಮಾತ್ ಬಂದಿದ್ರೆ ಇದನ್ನು ನೋಡಿದ್ರು ನೋಡಿ ಅದು ಕಸಂತಿಕೆಲ್ಲ ಮಾಡ್ತಕ್ಕಂಥ ಮನುಷ್ಯರಿಗೆ ನಮ್ಗೆ ಬಂದಿಲ್ಲ. ನೋಡಿ ಬಹಳ ಸಂತೋಷ ಆಯ್ತು. ನೋಡಿ ಸಂತೋಷವಾಗಿರ್ತಕ್ಕಂಥದ್ದು. ಪೂಜ್ಯ ಮಹಾಸ್ವಾಮಿಗಳು ಅವರು ಸಮರ್ಥರದಾರ, ಯೋಗ್ಯರದಾರ, ಅವ್ರದ್ದು ಇದಾಗ್ತಕ್ಕಂಥದ್ದನ್ನ ಅಂತ ಕೆಲಸವನ್ನ ಈ ಬಸವ ಪುರಾಣ 21 ದಿವಸ ಪರ್ಯಂತರವಾಗಿ ಪೂಜ್ಯ ನಮ್ಮ ಮಹಂತ ಅಪ್ಪಗಳವರು ಒಳ್ಳೆ ಬಸವನ ಪುರಾಣ ಅಂದ್ರೆ ಅಪ್ಪನ ಪುರಾಣ ಅಂತಂದ್ರೆ ಜೀವನ ಪರ್ಯಂತರವಾಗಿ ಹೇಳಿದರೂ ಮುಗಿಲಾರದು, ಜೀವನ ಪರ್ಯಂತರವಾಗಿ ಕೇಳಿದರೂ ಮುಗಿಲಾರದು. ಅಂತ ಪುರಾಣವನ್ನ ನೀವೆಲ್ಲರೂ ಕೇಳ್ಕೊಂತ ಕೇಳಿದಿರಿ ಅಂತಂದ್ರೆ ನಿಮ್ಮ ಕಣ್ಣೇ ಒಬ್ಬ ಪುರಾಣವನ್ನ ಕೇಳಿದ್ರೆ ನಿಮ್ಮ ಜೀವನ ಪಾವನ, ಇದು ನೋಡೋದೇ ಒಂದು ಪಾವನ. ಇವೆಲ್ಲನೂ ನೀವು ಕೇಳಿ ಬಸವ ಪುರಾಣಕ್ಕೆ ನೀವು ದಿವಸ ಪ್ರತಿನಿತ್ಯ ನೀವು ಬರುವಾಗ ಒಬ್ರು ಬರಬೇಡ್ರಿ, ಬರ ಮುಂದೆ ನಾಲ್ಕು ಮಂದಿ ಕರ್ಕೊಂಬರ್ರಿ, ಅದು ಪುಣ್ಯ ನಿಮಗೆ ಬರ್ತದೆ. ಅಪ್ಪನ ಪುರಾಣ ಇದು ಮಹಾಪುರಾಣ, ಅಪ್ಪನ ಪುರಾಣ. ಅಪ್ಪನ ಪುರಾಣವನ್ನು ಕೇಳಬೇಕಾದ್ರೆ ಅಪ್ಪನ ಪುರಾಣ ಕೇಳಬೇಕು, ನೀವೆಲ್ಲರೂ ಬರ್ಬೇಕು. ಎಲ್ಲರೂ ಬಂದ್ರೆ ಒಬ್ಬರಿಗೆ ನಾಲ್ಕು ಮಂದಿ ಕರ್ಕೊಂಬಂದ್ರೆ ಆ ಫಲನೂ ನಿಮಗೆ ಸಿಗ್ತದೆ, ಕರ್ಕೊಂಬಂದರಿಗೆ ಸಿಗ್ತತಿ. ಅಂಥದ್ದನ್ನು ನೀವು ಮಾಡ್ರಿ, ಆ ಕೆಲಸ ಮಾಡ್ರಿ. ಇನ್ನ ಬಹುದಿವಸ ಇಲ್ಲಿದು ಗಾಳಿ ಬಿಟ್ಟಾಗ ತೂರಿಕೊಳ್ಳಿರು, ಗಾಳಿ ಬಿಟ್ಟಾಗ ತೂರ್ಬೇಕಿದು ಒಂದು ಗಾಳಿ ಸುಯೋಗ. ಬಸವ ಪುರಾಣದ ಬಸವನ ಗಾಳಿ, ಅಪ್ಪನ ಗಾಳಿ, ಅಪ್ಪನ ಗಾಳಿ ತೂರೇ ಬಿಟ್ಟೈತಂತಂದ್ರೆ ಒಳ್ಳೆ ಒಳ್ಳೆ ಆಗ್ತಕ್ಕಂಥ ಈ ಗಾಳಿಯಲ್ಲಿ ನಾವು ಈಗ ಬಿತ್ತು ಇದು ಮಾಡ್ತಾರೆ ಒಳ್ಳೆ ಆಗುತ್ತೆ ಅಂತಕ್ಕಂಥ ನಮ್ಮ ವಿಚಾರ. ಅಪ್ಪನ ಪುರಾಣ ನಾವೆಲ್ಲರೂ ಕೇಳೋಣ, ಭಕ್ತಿಯಿಂದ ಆಚರಣ. ಭವರೋಗ ಹರ ಶರಣ ಬಸವ ಮಹಾಗುರು, ಭವರೋಗ ಹರವನು, ಭವರೋಗವನ್ನು ಕಾಯ್ತಕ್ಕಂಥ ಯಾರಾದ್ರೂ ಬಸವನ, ಭವಜಾತಿಯನ್ನು ಕಾಯ್ತಕ್ಕಂಥ ಯಾರು ಬಸವನ, ಎಲ್ಲವನ್ನು ಕಾಯ್ತಕ್ಕಂಥ ಬಸವನ, ದುಃಖ ದುಮ್ಮಾನ ಭವರೋಗವನ್ನು ಕಾಯ್ತಕ್ಕಂಥ ಬಸವನ ಪುರಾಣವನ್ನ ಮಹಾಂತ ಅಪ್ಪಗಳು, ಮಹಾಂತ ಅಪ್ಪಗಳು ಒಳ್ಳೆಯ ತಮ್ಮ ವಾಣಿಯಿಂದ ಒಳ್ಳೆಯ ಸುಶ್ರಾವ್ಯವಾಗಿ 21ರ ಪರ್ಯಂತರವಾಗಿ ಇದು ಮುಗಿಲಾರತಕ್ಕಂಥ ಪುರಾಣ 21 ದಿವಸ ಮುಗಿಬೇಕಂದ್ರೆ ಸಾಮಾನ್ಯ ಅಲ್ಲ, ಅದು ಮುಗಿಸಕ್ಕಾಗೋದಿಲ್ಲ ಅದನ್ನ. ಅಂತ ಪುರಾಣವನ್ನ ಅಪ್ಪಗಳು ಪುರಾಣವನ್ನ ಹೇಳ್ತಾರೆ. ಆ ಪುರಾಣವನ್ನು ಕೇಳ್ರಿ, ಆ ಕೇಳಿ ನೀವು ಪುನೀತರಾಗ್ರಿ, ಆಚಾರವಂತರಾಗ್ರಿ, ಭಕ್ತಿವಂತರಾಗ್ರಿ, ನೀತಿವಂತರಾಗ್ರಿ. ಬಸವ ಪುರಾಣ ಕೇಳಿ ಭಕ್ತವಂತರ ಭಕ್ತಿವಂತರಾಗ್ರಿ ಅಂತ ಹಾರೈಸಿ ಕಾರಣ ಮಾತುಗಳು ಮುಗಿಸ್ತಾರೆ.